ಕಮಲಾ ಎಷ್ಟ್ ಲಘು ಎದ್ದಾಳ, ಎದ್ದ ರಂಗೋಲಿ ಹಾಕಾಕತ್ತಾಳ ಅಂತ ಅನ್ಕೋಕತ್ತೀರೇನ್ರಿ ನೀವ? ಇವತ್ತ ನಮ್ಮ ಅಂಟಿಯಾರ್ ಬರಾತ್ತಾರಿ, ಅದಕ್ಕ ನಾನು ಲಘು ಎದ್ದ ರಂಗೋಲಿ ಹಾಕಾತೇನ್ರಿ. ಈ ವಿಡಿಯೋ ಇವತ್ತ ರಂಗೋಲಿಯಿಂದ ಸ್ಟಾರ್ಟ್ ಆಗೈತ್ರಿ. ಈ ವಿಡಿಯೋ ನಿಮ್ಗ ಇಷ್ಟ ಆಕೈತೆ ಅಂತ ಅನ್ಕೊಂಡಿನ್ರಿ. ಯವ್ವ, ರಂಗೋಲಿ ಎಷ್ಟು ಚಂದ ಕಾಣತೈತಿ, ನನಗ ಚಂದ ಕಾಣತೈತಿ. ನಮ್ಮ ಅಂಟಿ ಇಲ್ಲಿ ಬರುತ್ಲೇನ ರಂಗೋಲಿ ನೋಡಿನ ಇನ್ನಷ್ಟು ಹುಮ್ಮಸ್ ಬರ್ಬೇಕು ಅವ್ರಿಗೆ. ಒಂದ್ 4 ದಿನ ಇರ್ಬೇಕಪ್ಪ ಅನಿಸ್ಬೇಕು, ಅಷ್ಟು ಚಂದ ಹಾಕಿನಿ. ಟೈಮ್ ಆತು, ಇನ್ನು ಬರವಲ್ರಲ್ಲ ಇವ್ರು, ಇನ್ನು ಎಷ್ಟೊತ್ತಿಗೆ ಬರ್ತಾರೇನು? ಕಮಲ, ಇನ್ನ ಮುಗಿಯವಲ್ದಲೇವ? ಲಘು ಲಘು ಮುಗಿಸ್ ಬಾ, ಟೈಮ್ ಬಾಳ ಆತ, ಮತ್ತ ಕೆಲಸ ಬಾಳ ಅದಾವ. ಅವ್ರ ಬಂದ್ರಂದ್ರ ಆಮೇಲೆ ಕೆಲಸ ಮಾಡಕ್ ಆಗುದಿಲ್ಲ. ಮಾತಾಡ್ಕೊಂತ ಕುಂತ್ರಂದ್ರ ಟೈಮ್ ಹೋಕ್ಕತಿ. ಈಗ ಎದ್ದ ಲಘು ಲಘು ಮಾಡ, ಬರೀ ಅದ ರಂಗೋಲಿಗೆ ಟೈಮ್ ವೇಸ್ಟ್ ಮಾಡ್ತೇನ. ಬಾ, ಅಲ್ಲಿ ಬಾಂಡೆ ಅದಾವು, ಇನ್ನು ನಾಷ್ಟ ಮಾಡ್ಬೇಕ, ಮತ್ತ ನಿನ್ನೆ ಅಕ್ಕಿ ನೆನೀತಿದ್ದು ರುಬ್ಬಿ ಇದನ್ನ ಇದು ಮಾಡೋದೈತಿ, ಬಾಳ ಐತಿ ಬಾ ಕೆಲಸ.
ಆತ್ರಿ, ನಾನು ಚಂದ ಕಾಣ್ಲಿ ಅಂತ ಹೇಳಿ ದೊಡ್ಡದ ಕಲರ್ ಕಲರ್ ರಂಗೋಲಿ ಹಾಕಿನಲ್ರಿ. ಯಾಕಂದ್ರ ಅಂಟಿಯಾರ್ ಬರ್ತಾರ್ರಿ, ಚಂದಂಗ್ ಕಾಣ್ಲಿ ಅಂತ ಹೇಳಿ ಹಾಕಿನ್ರಿ. ಆತ್ರಿ, ಇದು ಮುಗೀತ. ಇನ್ನ ಮನ್ಯಾನ ಕೆಲಸ ಅಷ್ಟ ನೋಡ್ರಿ, ಎಲ್ಲ ಮುಗ್ದೈತ್ರಿ. ಇನ್ನ ನಾಷ್ಟಾ ಕಟ್ಟ ಹಾಕುದು ಅಷ್ಟ ರೀ ಇನ್ನ. ಮತ್ತೆ ನೀವು ಹೋಗ್ರಿ, ಸ್ನಾನ ಮಾಡೋಗ್ರಿ. ಮತ್ತೆ ಮಾವ ಎದ್ರೇನ್ರಿ? ಅವ್ರಿಗೊಂದ್ ಸ್ವಲ್ಪ ಚಾ, ನಿಮ್ಗ ಚಾ ಕೊಡ್ತೀನಿ ತಡ್ರಿ, ಬರ್ತೀನಿ.
ಕಮಲಾ, ನಿಮ್ಮ ಅಂಟಿಯರಿಗೆ ಫೋನ್ ಹಚ್ಚುವ, ಎಲ್ಲದಾರಂತ ಕೇಳ್ಬಾ. ಮತ್ತ ಲೇಟ್ ಆತಂದ್ರ ಹುಡುಗರು ಕರ್ಕೊಂಡ್ ಎಲ್ಲಿ ಬಿಸ್ಲಾ ಬರ್ತಾಳ, ಸ್ವಲ್ಪ ಲಘುನ ಹೊಂಟುಂತ್ಲೆ ಬಾ ಅಂತ ಹೇಳುನು. ಯಾಕಂದ್ರ ನೋಡಿಲ್ಲ ಹೆಂಗೈತಿ ಬಿಸಿಲ, ಮತ್ತ ಹುಡುಗರು ಕಟ್ಕೊಂಡ್ ಬಂದ್ಲಂದ್ರ ಆ ಕಡೆಯಿಂದ ಸಿಟ್ಲೆ ಬರ್ತಾಳ. ಅದಕ್ಕ ಸ್ವಲ್ಪ ಲಘುನ ಬಂದ್ಬಿಡ ಅಂತ ಹೇಳಾಕ್ ಬರ್ತೈತಿ. ಲಘು ಬಾ, ಒಂದಿಟ್ಟ ಫೋನ್ ಹಚ್ಕೊಡ್ಬಾ, ನೀನಾರ ಮಾತಾಡೇ ಇಲ್ಲ, ನಾನಾರ ಮಾತಾಡ್ತೀನಿ.
ಅತ್ತಿರಿ, ಅಲ್ಲೇ ಕುರ್ಚದ ಮ್ಯಾಗ ಐತ್ ನೋಡ್ರಿ ಫೋನ್, ತಗೊಂಡ್ ಹಚ್ಚ್ರಿ. ಮ್ಯಾಲೆ ನಂಬರ್ ಐತ್ರಿ, ನಿಮಗ್ ಬರ್ತೈತಲ್ರಿ, ಹಚ್ಬಿಡ್ರಿ. ಮತ್ತ ನಾನ್ ಹಚ್ಚುದಾದ್ ಲೇಟ್ ಆಕೈತ್ರಿ, ನಂದ ಸ್ವಲ್ಪ ಕೆಲಸ ಐತ್ರಿ. ಯಾಕಂದ್ರ ಅಲ್ಲಿ ಒಲಿ ಸಾರ್ಸೋದತ್ ಐತ್ರಿ, ಭಾಳ ಕೆಲಸ ಆಕೈತಿ. ಮತ್ತ ಅದ ಫೋನ್ ಹಚ್ಕೊಂಡ್ ಕೂತ್ರ ಟೈಮ್ ಆಕೈತಿ, ಮತ್ ನಾ ಮಾತಾಡ್ಬೇಕಾಕೈತಿ. ನೀವ ಮಾತಾಡ್ಬಿಡ್ರಿ, ತಗೋರಿ, ಅಲ್ಲೇ ಫೋನ್ ಐತ್ ನೋಡ್ರಿ.
ಆತ್ ಬಿಡ್ವಾ, ನಾನು ಹಚ್ಚಿ ಮಾತಾಡ್ತೀನಿ. ಮತ್ತ ನಿಮ್ಮ ಮಾವ ಎದ್ದಾನ, ಒಂದಿಟ್ಟ ಚಾ ಕೊಡುವ ಅವಂಗ. ಅವಂಗೊಟ್ ಕೊಟ್ಟು ಹಂಗ ನನಗೊಂದಿಟ್ ತಗೊಂಡ್ ಬಾ. ಮತ್ತ ಬಿಸ್ನೀರ್ ಕಾಸಕ್ ಇಡ್ತೇನೆ ನೋಡು, ನಿಮ್ಮ ಮಾವ ಜಳಕ ಮಾಡ್ತಾನು, ಆಮೇಲೆ ಲೇಟ್ ಆಕೈತಿ, ನೀರ್ ಕಾಸಕ್ ಕೊಟ್ಟು ಬಿಡು ಒಂದಿವ್ಸ.
ಆಯ್ತಾಳ್ರಿ ಅತ್ತಿ, ಕೊಡ್ತೀನಿ ಬರ್ರಿ. ನೀವು ಸ್ವಲ್ಪ ಚಾ ಕುಡಿಯಾಕ್ರಿ. ಆ ಫೋನ್ಯಾಗ ಮಾತಾಡಿ ಬರ್ರಿ, ಚಾ ಕೊಡ್ತೀನಿ, ನೀವು ಕುಡಿಯಾಕ್ರಿ.
ಅಯ್ಯಯ್ಯ, ಇದೇನು ಇದನ್ನ ಆಗೋಲ್ದಲೇವಾ? ಏ ಕಮಲಾ, ಒಂದಿಟ ನೋಡ್ಬಾ. ಏ, ಇಲ್ಲ ಇಲ್ಲ, ರಿಂಗ್ ಆಗತೈತಿ ತಡಿ. ಹಾ, ಹಲೋ ಶಾಂತಕ್ಕ, ಎಲ್ಲದಿಯವ್ವ ನೀ ಇನ್ನ? ಅಯ್ಯ ಬಾವ, ಲಘುನ ಬಂದ್ಬಿಡು, ಆಮೇಲೆ ಬಿಸಿಲಾತಂದ್ರ ಹುಡುಗರು ಕಟ್ಕೊಂಡ್ ಬರೋದ ಕಷ್ಟ ಆಕೈತಿ. ಲಘು ಬಾ. ಹೌದಾ, ಬರಾಕತ್ತೀಯಾ? ಹ್ಞೂ, ಆರಾಮ್ಸೆ ಬಾ. ಮತ್ತ ಹುಡುಗರ ಜೋಪಾನ. ನಿಮ್ಮ ವೈನಿ ಎಲ್ಲ ಮಾಡೈತವ ಎತ್ ಲಘುನ. ಯಾರು ಹಚ್ಕೊಂಡ್ ಮಾಡ್ತಾರ? ಅಷ್ಟು ಚಲೋ ಐತಿ, ಎಲ್ಲ ಮಾಡಾಕತ್ತೈತಿ. ನೀ ಏನ್ ಅದನ್ನ ತಲೆ ಕೆಡ್ಸ್ಕೊಬೇಡ, ಬಂದ್ಬಿಡು ಲಘು ಲಘುನ ಬರ್ರಿ ಉಂಟುಂಟ್ಲೇನಾ. ಬೇಯವ್ವ, ಒಂದಿಟ ಮಾತಾಡಕಾರ ಕೊಡು, ನೀನ ಹಂಗ ಉದ್ದಕ್ಕ ಮಾತಾಡಕತ್ತಿಲ್ಲ. ಹ್ಞೂ ಆಯ್ತು, ಇಲ್ಲಿ ಈಗ ಏನಾರ ಹಣ್ಣು ಹಂಪ್ಲ ತರೋದೈತನ ಮತ್ತೆ? ಅಲ್ಲೇ ಏನಾರ ಅಂಗಡಿ ಇದ್ರ ಅಲ್ಲೇ ತಗೋನು, ಇಲ್ಲ ಅಂದ್ರೆ ಇಲ್ಲಿಂದ ಹುಡುಗರ ಜೊತೆ ಎಲ್ಲ ಹೊತ್ಕೊಂಡ್ ಬರಕ್ ಆಗುದಿಲ್ವಾ ನನಗ? ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಅಂಗಡಿ ಇದ್ರ ಅಲ್ಲೇ ತಗೋತೀನಿ ನೋಡ್ ನಾನು. ಹೌದನ? ಹ್ಞೂ ಆಯ್ತಾ. ಹ್ಞೂ ಆಯ್ತು, ತಗೊಂಡಾರ ಬಾ. ಇಲ್ಲ ನಡೀತೈತೆ ಬಾ. ಏ ಮನ್ಯಾಗ ಏನ್ ಹುಡುಗರು ಇಲ್ಲ ಏನ, ಅವ ಎಲ್ಲ ತಿಂದ್ರ ಮೊಮ್ಮಕ್ಳನ. ಏ ನಡೀತೈತೆ ಬಾ, ಇಲ್ಲೇ ಎಲ್ಲ ಮಾಡೋನು. ಆಯ್ತಾ, ಹುಷಾರ್ ಬಾ ನೀ ಮತ್ತ. ಹಾ, ಬಸ್ ಸ್ಟ್ಯಾಂಡ್ ನಿಮ್ಮ ಅಪ್ಪನ್ ಕಳ್ಸಿರ್ತೀನಿ ನೋಡು, ಕರ್ಕೊಂಡ್ ಬರ್ತಾನ. ಅಲ್ಲಿ ಬಂದ್ ಒಂದು ಫೋನ್ ಹಚ್ಬಿಡು. ಆ ತಂಗಿ, ಮತ್ತೆ ಬಿಸ್ಲಾಗ ಹೋಗ್ಬೇಕಿನ ಬರಬೇಡ, ಫೋನ್ ಹಚ್ಚ. ಹುಡುಗರು ಕಟ್ಕೊಂಡ್ ಎಲ್ಲಿ ಇದು ಮಾಡ್ತಿ? ಏ ಕಮಲಾ, ಫೋನ್ ಹಚ್ಚಿದ್ನಿ, ಬರಾಕತ್ತಾರಂತವ. ನನಗೂ ಯಾಕ ಆಯಾಸ ಆಗಕತ್ತೈತಿ. ಅವ ಏನ್ ಒಳಗ್ ಬರ್ದಿಲ್ಲವ ನಂಗ. ಇವ ಯಾಕ ಗಂಟ್ಲನ್ನ ಕೆಲ್ಸ ಆತೈತಿ. ಇಲ್ಲೇ ಒಂದಿಟ್ಟು ಚಾ ತಗೊಂಬಂದ್ಬಿಡವ, ಒಳಗೇನ್ ಬರ್ದಿಲ್ವಾ ನಾನು?
ಹ್ಞೂ ರೇತಿ, ತೊಗೊಂಬನ್ರಿ. ಯಾಕ್ರಿ, ಏನಾತ್ರಿ? ಅದಕ್ಕೆ ಸ್ವಲ್ಪ ಮಲ್ಕೋರಿ ಅಂತ ಹೇಳ್ದೆ. ಲಘು ತಂಪನಾಗ ಹೇಳ್ತೀರಿ ನೋಡ್ರಿ, ಅದಕ್ಕೆ ತಂಪಾಗಿರ್ಬೇಕ್ರಿ ಅದ. ಆಯ್ತು ತಡ್ರಿ, ತೊಗೊಂಬರ್ತೀನಿ. ಸುಡು ಸುಡು ಚಾ ಕುಡ್ರಿ, ಗಂಟ್ಲ ಹರ್ವಾಳಕೈತ್ರಿ. ಮತ್ತೇನಾರು ಶುಂಠಿ ಕಡಾಯಿ ಇತ್ತು ಏನಾರು ಮಾಡ್ಕೊಡ್ಲೇನ್ರಿ?
ಹ್ಞೂನವ, ಯಾಕ ಗಂಟ್ಲ ಭಾಳ ಕೆಲ್ಸಾಕತೈತಿ, ತ್ರಾಸ ಆದಂಗ ಆಗತೈತಿ, ಮತ್ತ ಉಸಿರಾಡಕ್ ಆಗವಲ್ದ ಹಂಗ ಅನ್ಸಾತೈತಿ. ಒಂದಿಟ್ಟ ಶುಂಠಿದ ಚಾ ತಗೊಂಬಂದ್ಬಿಡುವ ಅಂದ್ರ ಕುಡಿದ್ನಂದ್ರ ಸ್ವಲ್ಪ ಗಂಟ್ಲ ಹರವಾಳಕೈತಿ. ಆಮೇಲೆ ಬೇಕಾದ್ರೆ ಹಂಗ ಚಾ ಕುಡಿತೀನಿ. ಒಂದಿಟ್ಟು ಜಾಸ್ತಿ ಶುಂಠಿ ಹಾಕಿ ಮಾಡ್ಕೊಡುವ, ಯಾಕ ಕಪಾತು ಆಗಿದ್ರೆ ಕೀಡ್ಲದ. ಹಾ.
ಹ್ಞೂ ರೀ ಅತ್ತಿ, ತೊಗೊಂಬರ್ತೀನಿ ರೀ. ತಗೋರಿ ಅತ್ತಿ, ಸುಡು ಸುಡುದ ಕುಡೀರಿ, ಅಂದ್ರ ಗಂಟ್ಲ ಹರ್ವಾಳಕೈತ್ರಿ. ಮತ್ತು ಏನಾರು ಬೇಕಂದ್ರೆ ಕೇಳ್ರಿ. ಹಾಂ ರೀ, ಮತ್ತು ವಿಕ್ಸ್ ಏನಾರ ಕೊಡ್ಲೇನ್ರಿ? ಒಂದಿಟ ಹಚ್ಕೊಂತೀರೇನ್ರಿ? ಇದನ್ನ ಚಾ ಕುಡೀರಿ, ಆಮೇಲೆ ವಿಕ್ಸ್ ಹಚ್ಚಿ ಗಂಟ್ಲಕ್ಕೆ ಒಂದಿಟ್ಟು ಒರೆಸ್ತೀನಿ ರೀ.
ಯವ್ವ, ಪುಣ್ಯ ಹತ್ಲವ ನಿಂಗೆ. ಹೇಳುತ್ಲೇನ ಲಘುನ ತಗೊಂಬಂದಿ. ಯಾಕ ಭಾಳ ತ್ರಾಸ ಆಗತ್ತಿತ್ತು. ಇದನ್ನ ಸುಡು ಸುಡುದ ಕುಡಿತೀನಿ, ಕಡಿಮೆ ಆಕೈತಿ. ಏನು ವೀಕ್ಷತೆ ಏನು ಬೇಡವಾ, ಕುಡುದು ಸ್ವಲ್ಪ ಹೊತ್ತ ಕುಂದಿರ್ತೀನಿ, ಮತ್ ಕಡಿಮೆ ಆಕೈತಿ. ಮತ್ ಹಂಗ ನೆಗಡಿ ಬಂದ್ರೆ ಲಘು ಆಕೈತಿ ಹೇಳ. ಒಂದ್ 8 ದಿನ ಅದ ಇರುದ ಅದ. ಹಂಗ ಒಂದ್ 4 ದಿನ ಹಿಂಗ ಶುಂಠಿ ಕಡಾಯಿ ಮಾಡ್ಕೊಟ್ಬಿಡುವ. ಒಂದ್ 4 ದಿನ ಅದನ್ನ ಕುಡಿದ್ನಂದ್ರ ತಾನ ಕಡಿಮೆ ಆಕೈತಿ. ಯಾಕ ಗುಳಿಗಿ ಮತ್ತೆ ದವಾಖಾನಿಗೆ ಹೋದ್ರೂ ಅದು ಕಡಿಮೆ ಆಗುದಿಲ್ಲ. ಇದನ್ನ ಕುಡಿದ ಕಡಿಮೆ ಮಾಡ್ಕೊಂಡ್ಬಿಡುದ್ ನೋಡು. ಅಯ್ಯ, ಭಾಳ ಚಲೋ ಆಗೈತೆ ನೋಡುವ ಇದು ಶುಂಠಿ ಕಡಾಯಿ. ಆಯ್ತ, ನಾನು ಅದನ್ನ ಕುಡಿತೀನಿ. ಮತ್ತೆ ಏನೇನ್ ಕೆಲಸ ಐತಿ ನೋಡುವ ಮಾಡ್ಕೋ. ನಾನು ಸ್ವಲ್ಪ ಹೊತ್ತು ಕುಂತ್ ಬಿಟ್ಟು ಆಮೇಲೆ ಬರ್ತೀನಿ, ನಿನಗ ಕೈಗೆ ಓಡ್ತೀನಿ. ಇಬ್ರು ಕೂಡಿ ಪಟ ಪಟ ಮಾಡೋಣ. ಮತ್ತ ಆಮೇಲೆ ಬಿಸಿಲಾತಂದ್ರ ನಿನಗೂ ತ್ರಾಸ ನಂಗೂ ತ್ರಾಸ ಆಕೈತಿ. ಅದೇನೇನ್ ಐತ್ ನೋಡು, ನಿನಗೆ ಎಷ್ಟಾಗೈತೆ ಅಟ್ ಮಾಡ, ನಾನು ಬರ್ತೀನಿ ಈಗ.
ಅತ್ತಿರಿ, ನೀವೇನ ಬರಾಕ್ ಹೋಗ್ಬೇಡ್ರಿ, ನೀವು ರೆಸ್ಟ್ ಮಾಡ್ರಿ. ಇನ್ನೇನು ಕೆಲಸ ಭಾಳ ಇಲ್ರಿ, ಸ್ವಲ್ಪ ಐತ್, ನಾ ಎಲ್ಲ ಮಾಡ್ಕೋತೀನಿ ತಗೋರಿ. ಅವ್ರ ಅಂಟಿ ಬರ ಬರ್ಗೋಡ್ಲಿ, ಅಷ್ಟಂಗೋಲೆ ನಂದೆಲ್ಲ ಕೆಲಸ ಮುಗಿತೈತಲ್ರಿ. ನೀವು ಆರಾಮ ರೆಸ್ಟ್ ಮಾಡ್ರಿ. ಅಲ್ಲಿ ಒಳಗೆ ಬಂದ ಬೆಚ್ಚಗೆ ಕುಂದ್ರ ಬರ್ರಿ, ಇಲ್ಲೇನ ತಂಡ್ಯಾಗ ಕುಂದಿರ್ತೀರಿ, ಒಳಗೆ ಬರ್ರಿ ಅಲ್ಲೇ.
ನಮ್ಮ ಕಮಲನಂತ ಸಸ್ತ್ಯಾರ ಎಲ್ಲಾರ ಮನ್ಯಾಗೂ ಇರ್ಬೇಕ. ಹೇಳುತ್ಲೇನ ಪಟ್ಟನ ಎಷ್ಟು ಚಲೋ ಮಾಡ್ತಾ. ಯಾರು ಈಗಿನ ಸಸ್ತ್ಯಾರ ಹೆಂಗಿರ್ತಾರ, ಆದ್ರ ನನ್ ಸೊಸಿಯಾರ ಭಾಳ ಚಲೋ ಅದಾಳ ಬಾ, ಮಗಳಕ್ಕಿಂತ ಹೆಚ್ಚದಾಳ. ಇನ್ನು ಬಾಯನ್ ಮತ್ ಬಾಯಾಗ ಇರ್ತೈತಿ, ಆಗಲ್ಗೆನ ಮಾಡಾಕ ಓಡಾಡ್ತೈತಿ. ಹುಡುಗಿ ಭಾಳ ಚಲೋ ಐತಿ. ದೇವ್ರ 100 ವರ್ಷ ಚಲೋ ತಂಗಿಡ್ಲಪ್ಪ ಆಕಿನ. ಇದ ಬೇಡ್ಕೋ ದೇವ್ರ ಕಡೆ.
ಲೇ ರಾಧಾ, ಶಾಂತಕರ್ ಬರ್ತಾರ, ಏನಾತ್ಲಿ? ಏನು ಗೊತ್ತಾಗ್ಲಿಲ್ಲಲ್ಲ. ಮುಂಜಾನಿಂದ ಏನ್ ಕಾಯ್ಕೊಂತ ಕುಂತೀವಿ, ಏನ್ ಬರವಳಲ್ಲ ಯಾಕ?
ಈಗ ಬಂದೆ ಹೊಲಗಿಂದ? ಚಾ ಕುಡಿತೇನೋ ನೋಡ. ಮತ್ತ ಶಾಂತಕ್ಕ ಫೋನ್ ಹಚ್ಚಿಳ, ಮತ್ತ ಬಸ್ ಸ್ಟ್ಯಾಂಡ್ ಬರ್ತಾ ಅಂತ ಅಪ್ಪನ್ ಕಳಿಸ್ಬೆ ಅಂತ ಹೇಳ್ಯಾಳ. ಹುಡುಗರು ಕಟ್ಕೊಂಡು ಆಕಿಗೆ ಬರಾಕ್ ಆಗುದಿಲ್ಲ. ಮತ್ತ ಬಸ್ ಸ್ಟ್ಯಾಂಡ್ ಬಂದ ಫೋನ್ ಹಚ್ಚಂದಿನಿ. ಆ ಗದ್ದಲ್ದಾಗ ಹುಡುಗರ ಜೊತೆ ಹಸ್ತತೆ ಇಲ್ಲದ ಮತ್ತ ಅಲ್ಲಿ ಬಂದು ಕುಂತ್ಲಂದ್ರ ಬೈಕೋತ್ ನಿಂದಿರ್ತಾಳ. ಹೋಗ್ಬಿಡ್ ನೀನ, ಒಂದ್ ಅರ್ಧ ತಾಸ್ ಕುಂತ್ರ ಕುಂದ್ರು ಅಲ್ಲಕ್ಕ. ಯಾವ ಬಸ್ಸಿಗೆ ಬರ್ತಾಳ ನೋಡಿ ಕರ್ಕೊಂಡ ಬಾ ಮನಿಗೆ ಆಕಿನ, ಹೋಗ್.
ರಾಧಾ, ಚಾಗಿ ಬೇಡ, ಬಿಸಿಲು ಬೇರೆ ಬಾಳ ಐತಿ. ಹೋಗ್ತೀನಿ ಈಗ ಬಸ್ ಸ್ಟ್ಯಾಂಡ್ದಾಗ. ಏನ್ ಅದಾರೋ ಏನ್ ನಿಂತಾಳೋ ಏನ ಜಲ್ದಿ ಬಂದಾಳೋ ಗೊತ್ತಿಲ್ಲ. ಹೋಗಿ ಕರ್ಕೊಂಡ್ ಬರ್ತೀನಿ. ನಿಮ್ ಮನ್ಯಾಗ ಏನೈತಿ ಕೆಲಸ ಸ್ವಲ್ಪ ಜಲ್ದಿ ಜಲ್ದಿ ಮಾಡ್ಕೊರಿ, ಹೋಗಿ ಕರ್ಕೊಂಡ್ ಬರ್ತೀನಿ ಈಗ.
ಆಯ್ತಲ್ಲ, ಹೋಗಿ ಕರ್ಕೊಂಡ್ ಬಾ. ಮತ್ತ ಅಲ್ಲೇ ಏನಾರ ಬೇಕ್ರಿಯಾಗರ ಮತ್ತೆ ಏನಾರ ಹಣ್ಣಾರ ಹಂಪ್ಲಾರ ತಗೊಂಡ್ ಬಾ, ಇಲ್ಲ ಅಂದ್ರ ಹುಡುಗರಿಗೆ ಸ್ವೀಟಾರ ತಗೊಂಡ್ ಬಾ. ಮತ್ತ ಅಕ್ಕಿ ತಗೊಂಬರ್ಲ ಅಂದಾಳ, ತಂದಿಲ್ಲ. ಮತ್ತ ಹಂಗ ಏನ್ ಬರ್ತಾಳ, ನೀನ ಏನಾರ ತಗೊಂಡ್ ಬಿಡಲ್ಲೇ.
ಆಯ್ತಲ್ ರಾಧಾ, ಹೋಗಿ ತಗೊಂಡ್ ಬರ್ತೀನಿ.